ವೇತನ ಹೆಚ್ಚಳಕ್ಕೆ ಬಿಜೆಪಿ ಶಾಸಕರ ಆಗ್ರಹ. ವಿಧಾನಮಂಡಲ ಕಲಾಪದ ವೇಳೆ ಪ್ರಸ್ತಾಪ. ಪರಿಶೀಲಿಸುವುದಾಗಿ ಸಿಎಂ ಸಿದ್ದು ಭರವಸೆ. ಸರ್ಕಾರದಲ್ಲಿ ಕಮಿಷನ್ ಕಾಟ ಹೆಚ್ಚಾಗಿದೆ. ರಾಜಕಾರಣಿಗಳಿಗಲ್ಲ, ಅಧಿಕಾರಿಗಳಿಂದ ದಂಧೆ. ಮುಖ್ಯಮಂತ್ರಿಗೆ ಗುತ್ತಿಗೆದಾರರ ಗಂಭೀರ ಆರೋಪ. ಡಿಕೆಶಿ ಸಿಎಂ ಆಗೋದನ್ನ ತಪ್ಪಿಸೋಕೆ ಆಗೋಲ್ಲವೆಂದ ಮೊಯ್ಲಿ. ಅವರ ಅಭಿಪ್ರಾಯ ಖರ್ಗೆ ಮಾತು ಮೀರಲ್ಲವೆಂದ ಡಿಕೆಶಿ. ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವೆಂದ ಸಿಎಂ. ದಲಿತರ ಇಪ್ಪತ್ತೈದು ಸಾವಿರ ಕೋಟಿ ದುರ್ಬಳಕೆ, ಕಾಂಗ್ರೆಸ್ನಿಂದ ಮಲ್ಲಿಕಾರ್ಜುನ ಖರ್ಗೆಗೂ ಅವಮಾನ. ಸಿದ್ದರಾಮಯ್ಯಗೆ ನಾಚಿಕೆ ಆಗಬೇಕು ಎಂದು ಜಿಗಜಿಣಗಿ ಕಿಡಿ. ಡ್ರಗ್ಸ್ ಸೇವನೆ ಆರೋಪದಲ್ಲಿ ಐಐಟಿ ಬಾಬಾ ಅರೆಸ್ಟ್. ರಾಜಸ್ಥಾನದಲ್ಲಿ ಅಭಯ್ ಸಿಂಗ್ ಬಂಧನ. ಜೈಪುರ ಪೊಲೀಸರಿಂದ ವಿಚಾರಣೆ.